ಅತ್ತಿರಿ, ಇವತ್ತು ಯಾವ್ದು ಪಲ್ಯ ಮಾಡಮ್ರಿ?
ಇವತ್ತು ತೊಗರಿ ಬ್ಯಾಳಿದು ಗಟ್ಟಿ ಬ್ಯಾಳಿ ಮಾಡಕ್ಕಿದ್ದ.
ಹಿಂಗೆ ರೀ, ಆಯ್ತು.
ಹ್ಞೂ ಈಗ ಇವೇನು ಮಾಡೋದು, ತೊಳೆದು ಸ್ವಚ್ಛ ತೊಳೆದು ಈಗ ಕುಕ್ಕರ್ ಹಚ್ಚಾನ. ಈಗ ಸ್ವಚ್ಛ ಬ್ಯಾಳಿ ತೊಳೆನ ಒಂದೆರಡು ಸಲ.
ಹಾಂ ರೀ. ಹಾಂ.
ಹ್ಞೂ ಈಗ ಸ್ವಚ್ಛ ಎರಡು ಸಲ ತೊಳೆದೀನಿ.
ಹಾಂ ರೀ.
ಈಗ ಕುಕ್ಕರ್ ಹಚ್ಚಾನ.
ಹಾಂ ರೀ.
ಹ್ಞೂ ಬಟ್ಲಿಲಿ ಒಂದು ಬಟ್ಟಲು ಬ್ಯಾಳಿ ತೊಗೊಂಡಿದ್ದೆ.
ಹಾಂ ರೀ.
ಹಾಂ, ಈಗ ಅದು ನೀರು ಹಾ ಎಷ್ಟು ಹಾಕೋದು ತೋರಿಸ್ತೀನಿ.
ಹಾಂ ರೀ.
ಈಗ ಬ್ಯಾಳಿ ಹಾಕೋಣ ಒಂದು ಬಟ್ಲು, ಹಾಂ ಎರಡು ಬಟ್ಲು,
ಅಂದ್ರೆ ಒಂದು ಬಟ್ಲು ಬ್ಯಾಳಿಗೆ ಎರಡು ಬಟ್ಲು ನೀರು ಹಾಕ್ಬೇಕೇನು ರೀ?
ಎರಡು ಬಟ್ಲ ಒಂದು ಜರ ಒಂದು ಒಂದು ಅರ್ಧ ಹಾಕೋದು ಮತ್ತೆ. ಹಾಂ ಸಾಕು.
ಹಾಂ ರೀ.
ಸ್ವಲ್ಪ ಅರ್ಶಿನ ಹಾಕೋಣ. ಹಾಂ, ಕುದಿಯಲಿ.
ಹಾಂ.
ಈಗ ನಾವೇನು ಮಾಡೋದು, ಮುಚ್ಚಳ ಮುಚ್ಚೋಣ.
ಹಾಂ, ಶಿಟ್ಟಿ ಎಷ್ಟು ತೊಗೋಬೇಕು ರೀ ಅತ್ತಿ?
ಈಗ ಎರಡೇ ಸಿಟಿ ತೊಗೋಬೇಕು ಇದಕ್ಕೆ.
ಸಾಕಷ್ಟೇ.
ಹಾಂ, ಯಾರ್ದು ಬ್ಯಾಳಿ ಯಾ ಕುದಿಯಲ್ಲ, ಕೆಲವೊಂದೊಂದು ಬ್ಯಾಳಿ ಕುದಿಯಲ್ಲಲ್ಲ, ಅವಾಗೊಂದು ಮೂರು ಸಿಟಿ ತೊಗೋಬೇಕು.
ಹಾಂ.
ಹಾಂ, ಮತ್ತು ಜರ ಕುದಿಯೋ ಬ್ಯಾಳಿ ಇದ್ವಲ್ಲ ಎರಡೇ ಸಿಟಿ ಸಾಕು. ಭಾಳ ಗಿ ಮೆತ್ತಗಾಗ್ತದಿಲ್ಲ ಭಾಳ ಸಿಟಿ ತೊಗೊಳೋಣ.
ಹಾಂ.
ಹಾಂ, ಅದಕ್ಕೆ ನಾ ಈಗ ನೋಡು ಗ್ಯಾಸ ಆನ್ ಮಾಡ್ತೀನಿ. ಹ್ಞೂ ಈಗ ಒಂದು ಸ್ವಲ್ಪ ಭಾಳ ಫಾಸ್ಟ್ ಇಡೋದಿಲ್ಲ, ಮೀಡಿಯಮ್ ಇಡೋದು.
ಮೀಡಿಯಮ್.
ಹಾಂ ಹ್ಞೂ ಈಗ ಇದು ಆಗತನ ಗಟ್ಟಿಬ್ಯಾಳಿಗೆ ಏನೇನು ಬೇಕು ಅದು ನಾನು ತೋರಿಸ್ತೀನಿ.
ಆಯ್ತು ರೀ. ಆಯ್ತು ರೀ.
ಬೆಳ್ಳುಳ್ಳಿ, ಜೀರಿಗೆ, ಕೆಂಪು ಖಾರ, ಉಪ್ಪು, ಸಾಸಿವೆ ಜೀರಿಗೆ, ಅರಿಶಿನ, ಕೊತ್ತಂಬರಿ, ಲಿಂಬೆಕಾಯಿ, ಕರಿಬೇವು, ಮೆಣಸಿನ್ಕಾಯಿ.
ಹಾಂ. ಆಯ್ತು ರೀ. ಹುಣ್ಸಿನ್ಕಾಯಿ ಹಾಕಲ್ರಿ ಅತ್ತಿ?
ಇಲ್ಲ, ನಾ ಹುಣ್ಸಿನ್ಕಾಯಿ ಹಾಕ್ಲಾರ್ದೆ ಗಟ್ಬಾಳೆ ಮಾಡ್ತೀನಿ.
ಹಿಂಗೆ ರೀ?
ಹಾಂ ಹಾಂ, ಲಿಂಬೆಕಾಯ್ದು ಭಾಳ ಚಂದ ಆಗ್ತದೆ.
ಆಯ್ತು ರೀ. ಹಾಂ.
ಹುಣ್ಸಿನ್ಕಾಯಿಲೆ ಒಂದು ಸ್ವಲ್ಪ ಎಸಿಡಿಟಿ ಆಗು ಎದೆ ಉರಿ ಆಗ್ತದಲ್ಲ, ಅದಕ್ಕೆ ನಾ ಇದು ಮಾಡ್ತೀನಿ. ಹಾಂ ಹಾಂ, ಲಿಂಬೆಕಾಯಿನೇ ಹಾಕ್ತೀನಿ.
ಹಿಂಗೆ ಆಯ್ತು ರೀ. ಹಾಂ ರೀ.
ಇದೂ ಭಾಳ ಟೇಸ್ಟ್ ಕೊಡ್ತದ. ಹಾಂ, ಇದು ಹಿಂಗೆ ಮಾಡಿ ನೋಡಲ್ಲ, ನೀನು ನೋಡಿ ನಾ ತೋರಿಸ್ತೀನಿ.
ಆಯ್ತು ರೀ ಅತ್ತಿ. ಹಾಂ, ತೋರಿಸಿ.
ಹಾಂ ಹ್ಞೂ ಆಯ್ತು, ಬ್ಯಾಳಿ ಕುದ್ದದೆ ನೋಡೋಣ.
ಹಾಂ ರೀ.
ಹಾಂ ಹ್ಞೂ ಹ್ಞೂ ಬ್ಯಾಳಿ ಕುದ್ದದ ನೋಡಿ ಪೂಜೆ. ಹಾಂ ಹಾಂ, ಕುದ್ದದ.
ಕುದ್ದದಲ್ಲ ರೀ?
ಇದು ಈಗ ಈಗ ಇದು ಮುಗ್ಸಾನ ತಾನೇ ಒಂದು ಜೀವ ಆಗ್ತದ ನೋಡ್ರಿ.
ಹ್ಯಾಂಗೆ ನೋಡ್ಬೇಕು ರೀ ಅತ್ತಿ, ಇದು ಕುದ್ದದಿಲ್ಲ? ಹಾಂ.
ಹಾಂ, ಹಿಂಗೆ ಈಗ ನಾವೇನು ಮಾಡೋದು, ಪೈಲ ಸ್ವಲ್ಪ ಉಪ್ಪು ಹಾಕೋದು, ಇದ್ರಾಗೆ ಹಾಕೋದು.
ಇದ್ರಾಗೆ ಹಾಕ್ತೀರಿ?
ಹಾಂ, ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು. ಹಾಂ, ಇನ್ನು ಮತ್ತು ಒಂದು ಸ್ವಲ್ಪ ಮೊದಲು ಹಾಕಿವಿ ನಾವು ಬ್ಯಾಳ್ಯಾಗ ಅರ್ಶಿನ, ಇನ್ನೊಂದು ಸ್ವಲ್ಪ ಹಾಕ್ತೀನಿ.
ಹಾಂ. ಹಾಂ. ಹಾಂ.
ಹಾಂ, ಈಗ ಕೆಂಪು ಖಾರ ಹಾಕೋದು. ಹಾಂ, ಕೆಂಪು ಖಾರ ಹಾಕ್ತಾರ ಗಟ್ಬ್ಯಾಳಿಗೆ.
ಹಾಂ.
ಹಾಂ ನೋಡು, ಚಂದ ಭರ್ಪೂರ್ ಹಾಕೋದು ಖಾರ.
ಹಾಂ ರೀ. ಹಾಂ.
ನಿಮಗೆ ರುಚಿಗೆ ನಿಮ್ಗೆ ಎಷ್ಟು ನಿಮಗೆ ಖಾರ ಬೇಕು ಅಷ್ಟು ನೀ ಹಾಕೋದು.
ಹಾಂ.
ಹಾಂ ಹ್ಞೂ ಮತ್ತು ಇದಕ್ಕೆ ಸೊ ಜೀರಿಗೆ ಹಾಕಬೇಕು.
ಹಾಂ.
ಜೀರಿಗೆ ಹಾಕಿದ್ರೆ ಜರ ಖಮ್ಗಾಗ್ತದೆ.
ಅದ್ರಾಗೆ.
ಹಾಂ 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 ಗಟ್ಟಿ ಬ್ಯಾಳಿ.
ಹಾಂ.
ಮತ್ತು ಇದಕ್ಕೆ ಬೆಳ್ಳುಳ್ಳಿ ಕಚ್ಚಾನೆ ಹಾಕಬೇಕು ಗಟ್ಟಿ ಬ್ಯಾಳಿಗೆ.
ಕಚ್ಚಾನೆ ಹಾಕೋದು.
ಹಾಂ, ಗಟ್ಟಿ ಬ್ಯಾಳಿಗೆ ಬೆಳ್ಳುಳ್ಳಿ ಕಚ್ಚಾ ಹಾಕಬೇಕು, ಒಂದು ಸ್ವಲ್ಪ ಜಾಸ್ತಿ ಹಾಕಬೇಕು.
ಹಾಂ
ಹಾಂ, ಹಿಂಗೆ.
ಹಾಂ ಹಾಂ ದಮ್ ದಮ್ ಕುಟ್ಕೋಬೇಕೇನು ರೀ?
ಹಾಂ ಹಾಂ, ಜರ ದಮ್ ದಮ್ ಕುಟ್ಕೋಬೇಕು.
ಹಾಂ
ಹಾಂ, ಹಸಿ ಹಾಕೋಣ ಬೆಳ್ಳುಳ್ಳಿ ಇದು ಗಟ್ಟಿ ಬ್ಯಾಳಿ ಟೇಸ್ಟೇ ಬೇರೆ ಬರ್ತದೆ.
ಹಿಂಗೆ ರೀ.
ಹಾಂ, ಈಗ ನಾವೇನು ಮಾಡೋದು, ಲಿಂಬಿಕಾಯಿ ಹಾಕೋದು.
ಹಾಂ,
ಹ್ಞೂ ಹಾಂ, ಇದ್ರಾಗೆ ಲಿಂಬಿಕಾಯಿ ಹಿಂಡ್ತೀನಿ ನಾ, ಹುಣ್ಸಿಕಾಯಿ ಹಾಕಲ್ಲ.
ಇದ್ರಾಗ ಲಿಂಬಿಕಾಯಿ ಹಿಂಡೋದು. ಹಾಂ ರೀ.
ಹಾಂ, ಹಾಕಲ್ಲ.
ಹುಣ್ಸಿಕಾಯಿ ಹಾಕಲ್ಲ.
ಹಾಂ, ಸ್ವಲ್ಪ ಅವಾಯ್ಡೇ ಮಾಡ್ತೀನಿ ಕೆಲವು ಒಂದೊಂದಕ್ಕೆ.
ಅಂದ್ರೆ ಹುಣ್ಸಿನ್ಕಾಯಿ ಇಲ್ಲ ಅಂದ್ರೆ ಲಿಂಬಿಕಾಯಿ ಹಾಕ್ತೀರಿ ನೀವು.
ಹಾಂ, ಲಿಂಬಿಕಾಯಿ ಹಾಕ್ತೀನಿ. ಹಾಂ, ಈಗ ಅರ್ಧ ತೊಗೊಂಡು ಹಾಕ್ಲಕತ್ತೀನಿ ನಾನು.
ಇದ್ರಾಗೆ ಹಿಂಡೋದು ಲಿಂಬಿಕಾಯಿ ರಸ.
ಹಾಂ, ಇದ್ರ ಇದ್ರಾಗೆ ಹಿಂಡೋದು.
ಹಾಂ
ಹಾಂ, ಇನ್ನೊಂದು ಅರ್ಧ ತೊಗೋತೀನಿ, ಅಂದ್ರೆ ಸಣ್ಣದು ಒಂದು ತೊಗೋಬೇಕು.
ಹಾಂ, ಒಂದು ಲಿಂಬಿಕಾಯಿ ಬೇಕು ಒಂದು ಬಟ್ಲಿಗೆ.
ಹಾಂ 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 ಒಂದು. ಹಾಂ ಹಾಂ, ನೀವು ಮತ್ತೆ ನಿಮಗೆ ಬೇಕಾದ್ರೆ ನೋಡಿ ನೋಡಿ ಹಾಕೋದು ಏನು.
ಹಾಂ, ಮತ್ತು ಗ್ಯಾಸ್ ಆಫ್ ಮಾಡೋದಿಲ್ಲ ರೀ, ಚಾಲು ಇಡೋದು?
ಹಾಂ, ಗ್ಯಾಸ್ ಮತ್ತು ಈಗ ಬೇಕಲ್ಲ.
ಹಾಂ,
ಹಾಂ, ಮ ಈಗ ನಾ ಬೆಳ್ಳುಳ್ಳಿ ಹಾಕಿನಲ್ಲ, ಈಗ ಇದ್ರ ಮ್ಯಾಗ ಎಣ್ಣೆ ಹಾಕೋದು.
ಹೌದು. ಹಾಂ
ಹ್ಞೂ, ಬೆಳ್ಳುಳ್ಳಿ ಹಾಕೀನಿ, ಈಗ ಮ್ಯಾಗ ಮ್ಯಾಗಿಂದೇ ಹಿಂಗೆ ಎಣ್ಣೆ ಹಾಕೋದು ಇದಕ್ಕೆ. ಅನ್ನ ಒಂದೆರಡು ಚಮಚ ಹಾಕಿಬಿಡೋದು.
ಹಾಂ ಹಾಂ,
ಹಾಂ, ಈಗ ಹಾಕೋದು. ಈಗ ಏನು ಮಾಡೋದಂದ್ರೆ ಇದು ಸ್ವಲ್ಪ ಮಗ್ಚೋದು.
ಮಗ್ಸದು.
ಹಾಂ, ಹ್ಞೂ, ಏನಂತ ಹ್ಞೂ ಹಾಂ ನೋಡೋದು ಈಗ ನಿಮಗೆ ಹೆಂಗೆ ಖಾರ ನೋಡಿ ಹಾಕೋದು ಅನ್ನೋದು.
ಹಾಂ,
ಈಗ ಕಮ್ಮಿ ಅನ್ಸಕತ್ತದಲ್ಲ, ಇನ್ನೊಂದು ಜರ ಖಾರ ಹಾಕೋದು.
ಹೌದು.
ಹಾಂ,
ಟೇಸ್ಟ್ ನೋಡ್ಕೊಂಡು ಹಾಕೋದು.
ಟೇಸ್ಟ್ ನೋಡ್ಕೊಂಡು ಹಾಕೋದು. ಒಂದು ಸ್ವಲ್ಪ ನಿಮ್ಮ ಖಾರ ಸಪ್ಪಗಿತ್ತಂದ್ರೆ ಜರ ಜಾಸ್ತಿ ಹಾಕೋದು.
ಹಾಂ
ಹ್ಞೂ, ಈಗಿಷ್ಟು. ಹಾಂ, ಈಗ ಏನು ಮಾಡೋದು, ಇದು ಕೊತ್ತಂಬರಿ ಹಾಕೋದು.
ಹಾಂ
ಹಾಂ, ಸ್ವಲ್ಪ ಕೊತ್ತಂಬರಿ ಹಾಕೋದು. ಹಾಂ, ಇದು ಆಯಿತು. ಹಾಂ ಹಾಂ ಹಾಂ, ಗಂಡ ಸಣ್ಣ ಇಡೋದು ಗ್ಯಾಸ್, ಜಿಬ್ಬ ಜೋರು ಮಾಡೋದಿಲ್ಲ.
ಹಾಂ, ಸಣ್ಣ ಇಡೋದು ಗ್ಯಾಸ್ ಹಿಂಗೆ. ಹಾಂ
ಹಾಂ, ಈಗ ಗ್ಯಾಸ ಆಫ್ ಮಾಡ್ತೀನಿ.
ಹಾಂ ಹಾಂ ರೀ.
ಗಟ್ಟಿ ಆಗ್ಯದ. ಇದಕ್ಕೆ ಈಗ ನಾ ಏನು ಮಾಡೀನಿ, ಬೆಳ್ಳುಳ್ಳಿ ಎಣ್ಣೆ ಹಾಕೀನಿ ಇಲ್ಲ.
ಹಾಂ
ಈಗ ಇದಕ್ಕೆ ನೀವು ಪಾನೆ ಹೊಡೆದ್ರೂ ನಡೀತದ, ಹೊಡಿಲಿಲ್ಲ ಅಂದ್ರೂ ನಡೀತದ, ಬೇಕೇ ಅಂತಿಲ್ಲ.
ಹಾಂ
ಹಾಂ, ಈಗ ನಾ ಜರ ಹಾಕ್ತೀನಿ ಪಾನೆ, ಒಂದು ಸ್ವಲ್ಪ ಹಿಂಗೆ ಹಾಕಿ ಪಾನೆ ಹೊಡಿತೀನಿ.
ಹಾಂ, ಆಯ್ತು. ಹಾಂ ರೀ.
ಸ್ವಲ್ಪ ಒಂದೆರಡು ಚಮಚ ಅಷ್ಟು ಹಾಕೋದು ನೋಡಿರಿ, ಇಷ್ಟೇ ಸಾಕು. ಈಗ ಜೀರಿಗೆ ಸಾಸಿವೆ ಹಾಕ್ತೀನಿ ಏನು.
ಹಾಂ ಹಾಂ,
ಹಾಂ, ಈಗ ಜೀರಿಗೆ ಸಾಸಿವೆ ಹಾಕ್ತೀನಿ. ಹ್ಞೂ, ಒಂದೆರಡೇ ಎರಡು ಮೆಣ್ಸಿನ್ಕಾಯಿ ಹಾಕ್ತೀನಿ.
ಮೆಣ್ಸಿನ್ಕಾಯಿ. ಹಾಂ,
ಹ್ಞೂ, ಈಗ ಕರಿಬೇವು ಹಾಕ್ತೀನಿ. ಹಾಂ ಹಾಂ ಸ್ವಲ್ಪ ಸ್ವಲ್ಪ ಹಿಂಗೆ ಹಾಕ್ತೀನಿ.
ಹಾಂ,
ಹಾಂ, ಈಗ ಇದು ಹಾಂ ಇಷ್ಟೇ.
ಆಯ್ತು ಇಷ್ಟೇ. ಹಾಂ
ಈಗ ನಾವು ಬ್ಯಾಳ್ಯಾಗ ಹಾಕೋಣ. ಹಾಂ, ಗಟ್ಟಿ ಬ್ಯಾಳ್ಯಾಗ ಆಯ್ತು.
ಹಾಂ,
ಹಾಂ ಹಾಂ, ಗಮ್ ಅಂತ ವಾಸ ಬರ್ತದೆ.
ಮಸ್ತ್. ಹಾಂ,
ಹ್ಞೂ ಆಯ್ತು, ಗಟ್ಟಿ ಬ್ಯಾಳೆ ರೆಡಿ.
ತಾನೇ ಹಾಗೆ ಹಾಕಿದ್ರೆ ಚಲೋ ಅನ್ಸ್ತದೆ ರೀ.
ಹಾಂ, ಹಾಕ್ಬೋದು ಅಂದ್ರೆ ನಡೀತದೆ ಆಪ್ಷನ್.
ಹಾಂ
ಹಾಂ, ನೀವು ಬೇಕಾದ್ರೆ ಹಾಕ್ಬೋದು. ಹಿಂಗೆ ಜರ ಸ್ವಲ್ಪ ಹಿಂಗೆ ಘಮ್ ಅಂತ ಕೊಡ್ತದಲ್ಲ, ಮತ್ತು ಹಿಂಗೆ ಹಾಕಿದ್ರೆ ಸ್ವಲ್ಪ ಡೈಜೆಷನ್ಗೆ ಭೀ ಚಲೋ ಇರ್ತದೆ ಹಿಂಗೆ.
ಹಾಂ, ಹೌದು,
ಹಾಂ, ಅದಕ್ಕೆ ಹಾಕೋದು.
ಆಯ್ತು. ಸುಡ್ಲತ್ತದಲ್ಲ.
ಹ್ಞೂ, ಟನ್ ತೊಗರಿ ಬ್ಯಾಳಿದು ಗಟ್ಟಿ ಬ್ಯಾಳಿ ರೆಡಿ.
ಟಂಟಡಾನ್. ಅತ್ತಿರಿ, ಇದು ಬರೀ ಜೋಳ ರೊಟ್ಟಿ ಕೂಡ ಉಣ್ಬೇಕೇನ್ರಿ?
ಬಿಸಿ ಬಿಸಿ ಜೋಳದ ರೊಟ್ಟಿ, ಸಜ್ಜಿ ರೊಟ್ಟಿ, ಕಟ್ಟಿ ರೊಟ್ಟಿ ಜೋಡಿನೂ ಉಣ್ಬೋದು.
ಹಾಂ,
ಯಾರಿಗೆ ರೊಟ್ಟಿ ಇಷ್ಟ ಆಗಲ್ಲ ಅವ್ರು ಸುದ್ದ ಚಪಾತಿ ಜೋಡಿ ಉಣ್ಬೋದು. ಹ್ಞೂ, ಇದು ಊರಿಗೆ ಹೋಗ ಈಗ ಪ್ರವಾಸದಾಗೂ ತೊಗೊಂಡು ಹೋಗ್ಬೋದು, ಯಾಕಂದ್ರೆ ಇದು ಹಳಸಲ್ಲ.
ಮಸ್ತ್ ಸೂಪರ್ ಆಗ್ಯದ. ಹಾಂ ಹಾಂ,
ಹಾಂ, ಭಾಳ ಚಂದ ಉಳಿತದ. ಇವತ್ತು ಕಟ್ಕೊಂಡು ಹೋದೆ ಅಂದ್ರೆ ನಾಳಿನ ತನಕ ಉಣ್ಬೋದು, ನ ರಾತ್ರಿ ಅದು ಉಣ್ಬೋದು, ನಾಳೆ ಮುಂಜಾನೆ ಉಣ್ಬೋದು.
ಹಿಂಗ್ರಿ.
ಹಾಂ, ಈಗ ಘಟಕ ಬ್ಯಾಳಿ ಹ್ಯಾಂಗೆ ಮಾಡೋದು ನಾ ತೋರಿಸ್ಕೊಟ್ಟಿನಿ. ಇದೇ ಥರ ನೀವು ಮಾಡಿರಿ, ಉಂಡು ನೋಡ್ರಿ ಹೆಂಗಾಗ್ತದೆ. ಯಾಕಂದ್ರೆ ಲಿಂಬಿಕಾಯಿ ಹಾಕಿಲ್ಲ, ಹುಣ್ಚಿಕಾಯಿ ಹಾಕಿಲ್ಲ. ಭಾಳ ಜನ ಹುಣ್ಚಿಕಾಯಿ ಹಾಕ್ತಾರೆ, ನಾನು ಲಿಂಬಿಕಾಯಿ ಹಾಕಿ ಮಾಡೀನಿ. ನೀವು ಒಂದು ಸಲ ಲಿಂಬಿಕಾಯಿ ಹಾಕಿ ಮಾಡಿ ನೋಡ್ರಿ, ಉಣ್ರಿ, ನಮಗೆ ಕಮೆಂಟ್ಸ್ ಮಾಡಿರಿ. ಮತ್ತು ಎಲ್ಲರಿಗೂ ಒಳ್ಳೆಯದಾಗಲಿ.
ಎಲ್ಲರಿಗೂ ಒಳ್ಳೇದಾಗ್ಲಿ.